BJ Vijayakumar ಅಂತ. ನಾನು ಇಲ್ಲಿ ಕೆದಮೂರು ಗ್ರಾಮ ಪಂಚಾಯತಿ ನಮ್ಮದು. ಇಲ್ಲಿಂದ ಒಂದು 6 ಕಿಲೋಮೀಟ್ರ್ ನಮ್ಮ ಗ್ರಾಮ ಪಂಚಾಯತಿ. ಅಲ್ಲಿಂದ ಇಲ್ಲಿಗೆ ನಾವು ತೋಮಾರ, ನಮ್ಮ ವಾರ್ಡ್ ತೋಮಾರ. ಹಾಗೆ ಇದು ಕೊರ್ತಿಕಾಡು ಅಂತ ಹೇಳುವಂಥ ಒಂದು ಜಾಗ ಇದು. ಈ ಕೊರ್ತಿಕಾಡು ಅಂತ ಹೇಳುವಂಥಲ್ಲಿ ತೋಮಾರದಲ್ಲಿ ಇರುವಂಥದ್ದು ಆಲ್ಮೋಸ್ಟ್ ಒಂದು ಏನೊಂದು 80-86 ಮನೆ ಇದೆ. ಅದರಲ್ಲಿ ಒಂದು 50 ಮನೆ ಕೂಡ ಬುಡಕಟ್ಟು ಸಮುದಾಯಕ್ಕೆ ಸೇರಿದಂಥವರ, ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ. ಅದರಲ್ಲಿ ಇತರ ಜಾತಿಗಳಿದ್ದಾರೆ. ಯರವ, ಕುಡಿಯ, ಮೇದ ಮತ್ತು ಕುರುಬ ಇಂಥ ಜನಾಂಗದವರು ವಾಸ ಮಾಡ್ತಿರುವಂಥ ಒಂದು ಜನ. ನಾನು ಇಲ್ಲಿ ವಾಸ ಮಾಡೋದು ಸುಮಾರೊಂದು ನಮ್ಮ ತಂದೆಯವರ ಕಾಲದಲ್ಲಿ ನಾವೊಂದು 35 ವರ್ಷ ಆಗಿರ್ಬೋದು ಇಲ್ಲಿ ವಾಸ ಮಾಡ್ತಿರುವಂಥದ್ದು. ಅದಕ್ಕಿಂತ ಮುಂಚೆನೇ ಒಂದು ಹೆಚ್ಚು ಕಮ್ಮಿ ಅಂತ ಹೇಳಿದ್ರೆ ಒಂದು 45-50 ವರ್ಷದಿಂದ ವಾಸ ಮಾಡ್ತಿರುವಂಥ ಕುಡಿಯ ಜನಾಂಗದವರು ಇಲ್ಲಿ ಈ ಕೊರ್ತಿಕಾಡು ಅಂತ ಹೇಳುವಂಥ ಜಾಗದಲ್ಲಿ ಕುಡಿಯರು ಮತ್ತು ಯರವ ಜನಾಂಗದವರು ಹೆಚ್ಚಾಗಿ ವಾಸ ಮಾಡ್ತಿರುವಂಥವ್ರು. ಇವರಿಗೆ ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ಇಲ್ಲಿ ಸರ್ಕಾರದ ಒಂದು ಯೋಜನೆಯ ಪ್ರಕಾರ ಎಲ್ಲಿ ಪರಿಶಿಷ್ಟ ಪಂಗಡದವರು ಮೂಲ ನಿವಾಸಿಗಳಿದ್ದಾರೆ ಅಲ್ಲಿ ಪ್ರತಿಯೊಂದು ಕೂಡ ಸರ್ಕಾರದ ಯೋಜನೆಗಳು ಅಲ್ಲಿ ತಲುಪಬೇಕು ಅಂತ ಹೇಳುವಂಥದ್ದು ಮೂಲ ಉದ್ದೇಶ ಸರ್ಕಾರದ್ದು. 2004ನೇ ಇಸ್ವಿಯಲ್ಲಿ ಪ್ರತಿಯೊಂದು ಮನೆಗೂ ಕೂಡ ಕುಡಿಯುವ ನೀರಿನ ಯೋಜನೆ ಆಗಿರ್ಬೋದು, ಮೂಲಸೌಕರ್ಯ ರಸ್ತೆ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಮನೆ ಆಗಿರ್ಬೋದು, ಪ್ರತಿಯೊಂದು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಸೇರಿದವರಿಗೆ ಕೊಡಬೇಕು ಅಂತ ಹೇಳುವಂಥದ್ದು ಉದ್ದೇಶ, ಸರ್ಕಾರದ ಉದ್ದೇಶ ಆಗಿತ್ತು. ಆದರೆ ಇದು ರಾಜಕೀಯದ ಮಟ್ಟದಲ್ಲಿ ಹೋದಾಗ ಆ ರಾಜಕೀಯ ಬರುವಾಗ ಈ ಕಡೆ ಎಳಿತಾರೆ, ಈ ರಾಜಕೀಯದವರು ಬರುವಾಗ ಆ ಕಡೆ ಎಳಿತಾರೆ. ಇಲ್ಲಿ ವಾಸ ಮಾಡ್ತಿರುವಂಥವರಿಗೆ ಸರಿಯಾಗಿ ಮೂಲಭೂತ ಸೌಕರ್ಯಗಳು ಇನ್ನೂ ಕೂಡ ತಲುಪಿಲ್ಲ. ಏನೋ ನಮ್ದು ಇಲ್ಲಿ ಒಂದ್ಸಲ 2019ನೇ ಇಸ್ವಿಯಲ್ಲಿ ಸ್ಲೈಡ್ ಆದ ಸಂದರ್ಭದಲ್ಲಿ ಸ್ವಲ್ಪ ಸರ್ಕಾರದಿಂದ ಬಂದ ಹಣವನ್ನು ಸ್ವಲ್ಪ ರಸ್ತೆಗೆ ಇರಿಸಿ ಸ್ವಲ್ಪ ಅಭಿವೃದ್ಧಿಗಳೆಲ್ಲ ಆಗಿದೆ. ಅದು ಬಿಟ್ಟರೆ ಹಾಡಿಗೆ ಅಂತೇಳಿ, ಅದು ST ಬುಡಕಟ್ಟು ಜನಾಂಗಕ್ಕೆ ಅಂತೇಳಿ ಯಾವುದೇ ಒಂದು ಸೌಲಭ್ಯಗಳು ಇದುವರೆಗೂ ಕೂಡ ಸರ್ಕಾರದಿಂದ ಬರ್ತಾ ಇಲ್ಲ. ಉದ್ದೇಶ ಏನು ಅಂತ ಹೇಳಿದ್ರೆ ಸರ್, 94Cಯಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ. 94Cಯಲ್ಲಿ ಹಕ್ಕುಪತ್ರ ಕೊಟ್ಟುಬಿಟ್ಟು ವೆರಿ ಮನೆಗಿರುವ ಜಾಗಕ್ಕೆ ಮಾತ್ರ ಹಕ್ಕುಪತ್ರ ಕೊಟ್ಟಿದ್ದಾರೆ. ಅದು ಏನು ಅವ್ರಿಗೊಂದು 3.75 ಸೆಂಟಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಉಳಿದಂತೆ ಈಗ ಒಂದೊಂದು ಕುಟುಂಬದವರು ಸುಮಾರು ವರ್ಷಕ್ಕೆ ಹಿಂದೆನೇ ಒಂದು 45-50 ವರ್ಷದ ಹಿಂದೆನೇ ಇಲ್ಲಿ ವಾಸ ಮಾಡ್ಕೊಂಡಿದ್ದ ಕಾರಣ ಸ್ವಲ್ಪ ಪೈಸಾರಿ ಜಾಗಗಳಿತ್ತು, ಸರ್ಕಾರಿ ಜಮೀನುಗಳಿತ್ತು. ಅದನ್ನು ಸ್ವಲ್ಪ ಅತಿಕ್ರಮಣ ಮಾಡಿಕೊಂಡು 2 ಎಕರೆ, 3 ಎಕರೆ, 4 ಎಕರೆ, 5 ಎಕರೆ ಬಳಸಿಕೊಂಡು ಎಲ್ಲ ವಾಸ ಮಾಡ್ಕೊಂಡಿದ್ರು. ಏನಾಗಿದೆ ಅಂತ ಹೇಳಿದ್ರೆ, 1998ನೇ ಇಸವಿಯಲ್ಲಿ ಕೂಡ ನನ್ನ ತಂದೆ ಕೂಡ ಅರ್ಜಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ವಾಸ ಇರುವಂಥ ಎಲ್ಲ ಮೂಲ ನಿವಾಸಿಗಳು ಅರ್ಜಿ ಕೊಟ್ಟಿದ್ದಾರೆ. ಏನಾಗಿದೆ ಹೇಳಿದ್ರೆ, ತಾಲೂಕು ಆಫೀಸಿಗೆ ಹೋದಲ್ಲಿ ಎಲ್ಲಲ್ಲಿ ಕೂಡ ಲಂಚಗಳ ಒಂದು ಕೂಪಾಗ್ಬಿಟ್ಟಿದೆ, ಲಂಚದ ಒಂದು ಕೂಪಾಗ್ಬಿಟ್ಟಿದೆ. ಲಂಚ ಕೊಡೋದ್ರಿಂದ ಏನಾಗಿದೆ ಅಂತಂದರೆ, ನಮ್ಮ ಪಾಪದವರಿಗೆ ಲಂಚ ಎಲ್ಲಿಂದ ಕೊಡಬೇಕು? ಒಂದು ಅಲ್ಲಿ ಹೋಗಿ ಒಂದು ನಮಗೆ ಒಂದು ಸೈನ್ ಹಾಕಬೇಕಾದ್ರೆ, ನಮ್ಮೊಂದು ಫೈಲ್ ತೆಗಿಬೇಕಾದ್ರೆ ಅವ್ರು ಕೇಳ್ತಾರೆ, ಒಂದು ಹಣ ಕೊಡಿ, 3,000 ಕೊಡಿ, 2,000 ಕೊಡಿ ಅಂತ ಕೇಳ್ತಾರೆ. ಅದು ಆ ಒಂದು ನಿಟ್ಟಿನಲ್ಲಿ ಇದುವರೆಗೆ ಯಾರಿಗೂ ಕೂಡ ಇಲ್ಲಿ ಇವರಿಗೆ ಈ ಜಾಗಕ್ಕೆ ಸರಿಯಾದ ದಾಖಲಾತಿಗಳನ್ನು ಮಾಡಿಕೊಳ್ಳಿಕ್ಕೆ ಆಗಲಿಲ್ಲ. ಈ ಲಂಚ ಇಲ್ಲದೆ ಅಧಿಕಾರಿಗಳು ಕೆಲಸ ಮಾಡಿದರೆ ಇದುವರೆಗೆ ಎಲ್ಲರಿಗೂ ಕೂಡ ಅವರವರ ಜಾಗ ಇರುವಂಥ ರೆಕಾರ್ಡ್ಸ್ಗಳೆಲ್ಲ ಆಗ್ತಿತ್ತು. ಈಗ ಏನಾಗಿದೆ ಅಂತ ಹೇಳಿದ್ರೆ, 50ಯಲ್ಲಿ ಕೊಟ್ಟಿದ್ದಾರೆ, 53ಯಲ್ಲಿ ಕೊಟ್ಟಿದ್ದಾರೆ, ಅದು ಎರಡರಲ್ಲೂ ಕೂಡ ಆಗಲಿಲ್ಲ. ಈಗ 57ಅಲ್ಲಿ ಕೂಡ ಒಂದು 5 ವರ್ಷಕ್ಕೆ ಮುಂಚೆ ನಾವೆಲ್ಲ ಕೂಡ ಅರ್ಜಿ ಹಾಕಿದ್ದೀವಿ. ಅರ್ಜಿ ಹಾಕಿ ಸರ್ವೆ ಎಲ್ಲ ಆಗಿದೆ. ಸರ್ವೆ ಆಗಿ ಆಗುವಾಗ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೀವು 50ಯಲ್ಲಿ ಕೊಟ್ಟ ಅರ್ಜಿಗಳು ತಗೊಬನ್ನಿ, 53ಯಲ್ಲಿ ಕೊಟ್ಟ ಅರ್ಜಿಗಳು ತಗೊಬನ್ನಿ, 57 ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ತಾಲೂಕು ಆಫೀಸಲ್ಲಿ ಹೋಗಿ ಹುಡುಕಿದರೆ 15 ಇಲ್ಲ, 53 ಇಲ್ಲ, ಈಗ 57 ಇದೆ. 57ಅಲ್ಲಿ ಕೂಡ ಈಗ ಅದೇನು 57ರಲ್ಲಿ ಈಗ ಹೋಗಿ ಕೇಳಿದ್ರೆ ಕಾಫಿ ಪ್ಲಾಂಟೇಶನಿಗೆ ಅದನ್ನು ಕೊಡಲಿಕ್ಕೆ ಆಗೋದಿಲ್ಲ, ಅದನ್ನು ಗೆಡ್ಡೆ ಗೆಣಸು ಮಾಡಿ ಕೊಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನಾವೆಲ್ಲ ಕೂಲಿ ಕಾರ್ಮಿಕರಾಗಿದ್ದರಿಂದ, ನಮ್ಮ ಇಲ್ಲಿ ಕೊಡಗು ಆಗಿದ್ದರಿಂದ ಇಲ್ಲಿ ಎಲ್ಲರೂ ಕೂಡ ಕಾಫಿಯನ್ನು ನಂಬಿಕೊಂಡು ಬದುಕೋರಾಗಿದ್ದರಿಂದ ಇಲ್ಲಿ ನಮಗೆ ಪ್ಲಾಂಟೇಶನ್ ಬೇಕು. ಕಾಫಿ ಪ್ಲಾಂಟೇಶನಿಗೆ ನಮಗೆ ಸರ್ಕಾರ ಏನು ಮಾಡಿದೆ ಅಂತಂದರೆ, ಈಗ 94Bಯಲ್ಲಿ ಏನೋ ಸೇರಿಸಿ ಕೊಡ್ತೇವೆ ಅಂತ ಒಂದು ನಮಗೊಂದು ಮಾಹಿತಿ ಬಂದಿದೆ. ಅದರ ಬಗ್ಗೆ ಹೆಚ್ಚಿನದಾಗಿ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಅದು ಯಾವುದೇ ಆಗಿರಲಿ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ಅದು ಕುಡಿಯುವ ನೀರಾಗಿರ್ಬೋದು, ವಿದ್ಯುತ್ ಆಗಿ, ಈಗ ವಿದ್ಯುತ್ ಆಲ್ಮೋಸ್ಟ್ ಎಲ್ಲಲ್ಲಿ ಆಗಿದೆ. ಮತ್ತು ಕೆಲವೊಂದು ಮನೆಗಳಲ್ಲಿ ಒಂದು ಸ್ವಲ್ಪ ಒಂದು ಈ ಭಾಗದಲ್ಲಿ ಒಂದು 15 ಮನೆಯವರಿಗೆ ಇನ್ನೂ ಕೂಡ ಸರ್ಕಾರದಿಂದ ಹಕ್ಕುಪತ್ರ ಕೊಡಲಿಲ್ಲ. ಹಕ್ಕುಪತ್ರ ಕೊಡಬೇಕು ಅವರಿಗೆ. ಹಕ್ಕುಪತ್ರ ಕೊಟ್ಟುಬಿಟ್ಟು ನಮ್ಮ ತೋರದಲ್ಲಿ ಒಂದು ಪರಿಶಿಷ್ಟ ಪಂಗಡದ ಒಂದು ಕುಡಿಯರ ಬೆಳ್ಳೆಪ್ಪ ಅಂತ ಹೇಳುವಂಥ ಒಂದು ಜನ ಒಂದು 18 ಮನೆ ಕಾಲೋನಿ ಮನೆ ಇದೆ ತೋರದಲ್ಲಿ. ಅದು ಅಂತ ಹೇಳಿದ್ರೆ ಪರಿಶಿಷ್ಟ ಪಂಗಡದ ಕಾಲೋನಿ ಮನೆ ಅಲ್ಲ, ಎಲ್ಲರಿಗಾಗಿ ಫಸ್ಟ್ ಗಿರಿಜನ ಕಾಲೋನಿ ಮನೆ ಅಂತೇಳಿ ಮಾಡಿದಂಥದ್ದು. ಅಲ್ಲಿ ಈ ಥರ ಎಲ್ಲ ಜಾತಿಗಳು ಇಲ್ಲಿ ವಾಸ ಮಾಡ್ತಿದ್ದಾರೆ. 18 ಮನೆ ಇದೆ ಅಲ್ಲಿ. 18 ಮನೆಯಲ್ಲಿ ಅಲ್ಲಿ ಗಿರಿಜನದ ಕುಡಿಯರ ಬೆಳ್ಳೆಪ್ಪ ಅಂತ ಹೇಳುವವರು ಒಬ್ಬರು ವಾಸ ಮಾಡ್ತಿದ್ದಾರೆ ಅಲ್ಲಿ. ಆ ಮನೆಯಲ್ಲಿ ಇವತ್ತು ಕೂಡ ಆ ಮನೆಗೆ ವಿದ್ಯುತ್ ಇಲ್ಲ, ಶೌಚಾಲಯ ಇಲ್ಲ. 18 ಮನೆಯಲ್ಲಿ ಒಂದು ಮನೆಯಲ್ಲಿ ಶೌಚಾಲಯ ಇಲ್ಲ ಅಂತ ಹೇಳಿದರೆ 18 ಮನೆ ಸುತ್ತ ಇರುವಾಗ ಆ ವ್ಯಕ್ತಿ ಎಲ್ಲಿಗೆ ಶೌಚಾಲಯಕ್ಕೆ ಹೋಗಬೇಕು? ನಾವು ಹಿಂದೆ ಇದರ ಬಗ್ಗೆ ನಮ್ಮ ವಾರ್ಡ್ ಸಭೆ ಆಯಿತು, ಕೆದುಮೂರು ಗ್ರಾಮ ಪಂಚಾಯತಿ ಪರವಾಗಿ ವಾರ್ಡ್ ಸಭೆಯಲ್ಲಿ ನಾವು ಇವರಿಗೆ ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ಅವರಿಗೊಂದು ಶೌಚಾಲಯ ಮಾಡಿ ಕೊಡಬೇಕು. ನಮ್ಮ ಗ್ರಾಮ ಪಂಚಾಯತಿಯ 3 ಸದಸ್ಯರಿದ್ದಾರೆ ನಮ್ಮ ಈ ಸ್ಥಳೀಯರೇ. ಅದರಲ್ಲಿ ನಮಗೆ ಒಂದು ಪರಿಶಿಷ್ಟ ಪಂಗಡಕ್ಕೆ ಒಂದು ಸೀಟ್ ಬಂದಿದೆ, ಬಾಕಿ 2 ಒಂದು ಜನರಲ್ ಸೀಟ್ ಒಂದು 2 ಹೋಗಿದೆ. ಅದು 3 ಕೂಡ ನಮ್ಮ ಸ್ಥಳೀಯರೇ, ಕರ್ದಲ್ಲಿಗೆ ಕೇಳುವಂಥ ಒಂದು ಗ್ರಾಮ ಪಂಚಾಯತಿ ಸದಸ್ಯರಿದ್ದರೂ ಕೂಡ ಆ 18 ಮನೆ ಏನಿದೆ ಅದರ ಮಧ್ಯದಲ್ಲಿ ಒಂದು ಮನೆ ಇರುವವರಿಗೆ ಶೌಚಾಲಯ ಇಲ್ಲ. ಪಾಪ ಅವರು ಕೆಲಸ ಮಾಡಿ ದಿನ ಕೂಲಿ ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತಿರುವವರು, ಅವರು ಯಾರನ್ನ ಕೇಳಬೇಕು? ನಾವು ಪಂಚಾಯತಿಂದ ಅವರಿಗೆ ಒಂದು ಶೌಚಾಲಯ ಮುಕ್ತ ರಾಷ್ಟ್ರ ಆಗಬೇಕು ಅಂತ ನಮ್ಮ ಏನು ಮಾಜಿ ನಮ್ಮ ಪಿತಾಮಹರು ಕನಸು ಕಂಡಿದ್ದಾರೆ, ಅದನ್ನು ಇನ್ನೂ ಕೂಡ ಅವರು ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ. ನಾವು ಇಲ್ಲಿ ಇದಕ್ಕೆ ನಾವು ಶೌಚಾಲಯ ಇಲ್ಲದ್ರೂ ಕೂಡ ನಮಗೆ ತೋಟಕ್ಕೆ ಅಲ್ಲಿಗೆ ಇಲ್ಲಿಗೆ ಹೋಗ್ಬೋದು. ಪಾಪ ಕಾಲೋನಿ ಮನೆಯಲ್ಲಿ 18 ಮನೆಯ ಮಧ್ಯದಲ್ಲಿ ಒಂದು ಮನೆ ಇರುವವನು ಶೌಚಾಲಯ ಅಂತ ಹೇಳಿದ್ರೆ ಅವನು ಎಲ್ಲಿಗೆ ಹೋಗ್ಬೇಕು ಸರ್? ಅದಕ್ಕೆ ನಾವು ಕಳೆದ ಸಲ ಭಾರಿ ಗಲಾಟೆ ಮಾಡಿದ್ದೀವಿ, ಪಂಚಾಯತಿ ಗ್ರಾಮ ಸಭೆಯಲ್ಲಿ ಆಗಿರ್ಬೋದು, ವಾರ್ಡ್ ಸಭೆಯಲ್ಲಿ ಆಗಿರ್ಬೋದು, ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಹೇಳಿದ್ದೀವಿ. ಇನ್ನೂ ಕೂಡ ಅದರದ್ದು ಮಾಹಿತಿ ನಮಗೆ ಇನ್ನೂ ಕೂಡ ಬರಲಿಲ್ಲ. ಹಾಗೆ ಶಾಸಕರು ಮೊನ್ನೆ ನಮ್ಮ ಗ್ರಾಮಕ್ಕೆ ಎಸ್ ಪೊನ್ನಣ್ಣವರು ಬಂದಿದ್ದರು. ಅವರು ಇನ್ನು ನಾನು ಅವ್ರ ಹತ್ರ ಮಾತಾಡಿದೆ, ಸರ್ ಹೀಗೆ ಹೀಗೆ ಮಾಡಬೇಕು ಅಂತ. ಆಗ ಅವರು ಇನ್ನು ಯಾವ ಪಂಚಾಯತಿಂದ ಆಗದಿದ್ದರೆ ನನ್ನ ಕೈಯಿಂದ ಹಣ ಹಾಕಿ ವೈಯಕ್ತಿಕವಾಗಿ ನಾನು ಅವರಿಗೆ ನಾನು ಶೌಚಾಲಯ ಮತ್ತು ವಿದ್ಯುತ್ತನ್ನು ಮಾಡಿಕೊಡುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು 15 ದಿವಸದಲ್ಲಿ ಅವರ ಮನೆಗೆ, ಒಂದು 15-20 ದಿವಸದಲ್ಲಿ ಬೆಳ್ಳೆಪ್ಪ ಅಂತೇಳಿ ಅವರ ಮನೆಗೆ ಎಸ್ ಪೊನ್ನಣ್ಣವರು ನಮ್ಮ ವೈಯಕ್ತಿಕ ಮೊತ್ತದಲ್ಲಿ ಒಂದು ಶೌಚಾಲಯ ಮತ್ತು ಆ ಮನೆಗೆ ವಿದ್ಯುತ್ತನ್ನು ಕಲ್ಪಿಸಿಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಕೆಲಸವನ್ನು ಗ್ರಾಮ ಪಂಚಾಯತವರು ಮಾಡಬೇಕಾಗಿತ್ತು, ಗ್ರಾಮ ಪಂಚಾಯತವರು ಮಾಡಲಿಲ್ಲ. ಹಾಗೆಯೇ ಇಲ್ಲಿದ ಮೂಲ ಉದ್ದೇಶ ಏನಂತ ಹೇಳಿದ್ರೆ ಸರ್, ಇದು ನಮ್ಮ ರಸ್ತೆಗಳು ಸಂಪೂರ್ಣ ಹದಗೆಟ್ಟು ಹೋಗಿದೆ. ಈಗ ನೋಡಿ, ಈಗ JCBಯಲ್ಲಿ ನಾವೇ ಇದನ್ನು ಮಾಡಿಕೊಡುವಂಥದ್ದು ರಸ್ತೆ. ಈಗ ನಾವು ನೀವೀಗ ಬರುವಾಗ ಕಾಂಕ್ರೀಟ್ ರೋಡ್ ಅಂತ ಈ ಕಡೆ ಬರುವಾಗ ಮಳೆಗಾಲದಲ್ಲಿ ಕುಸಿದು ರಸ್ತೆಗಳೆಲ್ಲ ಗುಂಡಿಯಾಗಿತ್ತು. ಗುಂಡಿ ಆದ್ರೆ ನಾವೇ ಕೈಯಿಂದ ಹಣ ಹಾಕ್ಬಿಟ್ಟು ಲೆವೆಲ್ ಮಾಡಿರುವಂಥದ್ದು ರಸ್ತೆನ. ನಾವು ಪಂಚಾಯತಿಯವರನ್ನ ಫೋನ್ ಮಾಡಿ ಕೇಳಿದ್ದೀವಿ, ಪಂಚಾಯತಿಯವರ ಹತ್ರ ನಾವು ಮಾತಾಡಿದ್ದೀವಿ, ಅಧ್ಯಕ್ಷರ ಹತ್ರ ಮಾತಾಡಿದ್ದೀವಿ, PDO ಅವ್ರ ಹತ್ರ ಮಾತಾಡಿದ್ದೀವಿ, ನಮ್ಮ ಈ ವಾರ್ಡ್ನ 3 ಮೆಂಬರ್ಗಳ ಹತ್ರ ಮಾತಾಡಿದ್ದೀವಿ, ನಮಗೆ ಸ್ವಲ್ಪ ರೋಡ್ ಲೆವೆಲ್ ಮಾಡಿ ಕೊಡಿ ಸರ್ ಅಂತ. ಪಂಚಾಯತಿಲಿ ಹಣ ಇಲ್ಲ ಅಂತ ಹೇಳ್ತಾರೆ.
ಪಂಚಾಯತಲ್ಲಿ ಮೂಲ ಈಗ ನಮ್ಮ ಪರಿಶಿಷ್ಟ ಪಂಗಡದವರು ವಾಸಿಸುವಂಥ ಸ್ಥಳಗಳಿಗೆ ಹೋಗಲಿಕ್ಕೆ ಒಂದು 5,000 ಖರ್ಚು ಮಾಡಿ ಪಂಚಾಯತಿಯಲ್ಲಿ ನಮಗೆ ರೋಡ್ ಲೆವೆಲ್ ಮಾಡಿ ಕೊಡಲಿಕ್ಕಿಲ್ಲ, ಹಣ ಇಲ್ಲ ಅಂತ ಹೇಳ್ತಾರೆ. ಅದು ಕೂಡ ನಾವು ಅವರಿಗೆ ಫೋಟೋ ತೆಗೆದು ಕೊಟ್ಟಿದ್ದೀವಿ ಪಂಚಾಯತಿಗೆ. ಅದೆಲ್ಲ ಕೆಲಸ ನಾವು ಇಲ್ಲಿ ನಮ್ಮ ಕೈಯಿಂದನೇ ಕೆಲಸ ಮಾಡ್ಕೊಂಡು, ನಾವು ಕೂಲಿ ಕೆಲಸ ಮಾಡ್ಕೊಂಡು ನಮ್ಮ ರಸ್ತೆಗಳು ನಾವು ಇಟ್ಟುಕೊಳ್ಬೇಕು. ನಮಗೆ ನಿಜ, ನಮಗೆ ರಸ್ತೆಗಳು ನಮಗೇನೆ ಬೇಕಾಗಿದ್ದು, ನಾವೇ ಮಾಡ್ಕೊಳ್ಬೇಕು. ಆದರೂ ಕೂಡ ಸ್ವಲ್ಪ ಒಂದು ಗ್ರಾಮ ಪಂಚಾಯತಿ ಇದ್ದ ಮೇಲೆ ಸ್ವಲ್ಪ ಗ್ರಾಮದ ಬಗ್ಗೆ ಸ್ವಲ್ಪ ಅರಿವು ಅವರು ನಮಗೆ, ನಾವು ಅವರಿಗೆ ತಿಳಿಸಿದ ಮೇಲೆ ಅವರು ಬಂದು ನೋಡಿಕೊಂಡು ನಮಗೆ ಏನು ಕೆಲಸಗಳು ಮಾಡಿಕೊಡಬೇಕು. ಹೆಚ್ಚಿನದಾಗಿ ಅಭಿವೃದ್ಧಿ ಆಗಿದೆ, ಒಂದು 75% ಅಭಿವೃದ್ಧಿ ಆಗಿದೆ, ನಮ್ಮ ಗ್ರಾಮ ಅಭಿವೃದ್ಧಿ ಆಗಿದೆ. ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಅಭಿವೃದ್ಧಿಯತ್ತ ನಮಗೆ ಗಮನ ತಗೊಂಡಿದ್ದಾರೆ. ಏನೋ ಸ್ವಲ್ಪ ಈಗ ಒಂದು ವರ್ಷದಿಂದ ಸ್ವಲ್ಪ ಕಾಮಗಾರಿಗಳು ಸ್ವಲ್ಪ ಕುಂಠಿತ ಆಗಿದೆ. ಅದು ಇನ್ನು ಯಾವ ವಿಷಯ ಅಂತ ನಮಗೆ ಗೊತ್ತಿಲ್ಲ. ನಮಗೆ ಹೇಳಲಿಕ್ಕಿರೋದು ಇಷ್ಟೇ, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ವರ್ಗದ ಸೇರಿದವರು ಸುಮಾರು 40 ಕುಟುಂಬದವರಿದ್ದಾರೆ. ಆ 40 ಕುಟುಂಬದವರಿಗೂ ಕೂಡ ಕುಡಿಯುವ ನೀರಾಗಿರ್ಬೋದು, ಮೂಲಭೂತ ಸೌಕರ್ಯ ಪ್ರತಿಯೊಂದು ಬರಬೇಕು ಅವರಿಗೆ. ಏನು ಅಂತ ಹೇಳಿದ್ರೆ ಕುಡಿಯುವ ನೀರಾಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಮತ್ತು ಅವರ ಒಂದು ವಾಸ ಮಾಡ್ತಿರುವಂತಹ ಏನು ಅವರು ಸರ್ಕಾರಿ ಜಾಗವನ್ನು ಈಗ ಅವರು ಕೃಷಿ ಬೆಳೆಸ್ತಿದ್ದಾರೆ, ಆ ಕೃಷಿ ಮಾಡ್ತಿರುವಂಥ ಜಾಗಗಳಿಗೆ ಅವರಿಗೆ ಒಂದು ಸರ್ಕಾರದಿಂದ ವತಿಯಿಂದ ಅವರಿಗೆ ಒಂದು ಇದು ಸಾಗುವಳಿ ಚೀಟಿಯನ್ನು ಕೊಡುವಂಥ ಒಂದು ಕೆಲಸ ಮಾಡಬೇಕು. ಹಾಗೆ ನಮ್ಮ ಬಬ್ರಾಡ್ ಸೈಡಲ್ಲಿ ಅಲ್ಲಿ ಒಂದು ಕೇರಟ್ಟಿ ಅರಣ್ಯ ಪ್ರದೇಶದಲ್ಲಿ ಒಂದು 4 ಕುಟುಂಬದವರು ವಾಸ ಮಾಡ್ತಿದ್ದಾರೆ. ಅವರಿಗೂ ಕೂಡ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅವರಿಗೆ ಹಕ್ಕುಪತ್ರ ಕೊಡಬೇಕು ಅಂತೇಳಿ 8-10 ವರ್ಷಕ್ಕೆ ಮುಂಚೆನೇ ಗ್ರಾಮ ಪಂಚಾಯತಿಲಿ ಒಂದು ಕಮಿಟಿ ಮಾಡಿ ಸಭೆ ಸೇರಿ ಎಲ್ಲ ಅರ್ಜಿಗಳನ್ನ ಮಾಡಿ ಹಾಕಿದೆ. ಅದು ಇದುವರೆಗೂ ಕೂಡ ಅವರಿಗೆ ಹಕ್ಕುಪತ್ರ, ಅರಣ್ಯ ಕಾಯ್ದೆ ಹಕ್ಕಲ್ಲಿ ಹಕ್ಕುಪತ್ರ ಕೊಡಲಿಲ್ಲ ಒಂದು. ಮತ್ತೇನಂತ ಹೇಳಿದ್ರೆ ನಮ್ಮ ಕುಡಿಯ ಸಮುದಾಯದವರು ನಮ್ಮ ಇಲ್ಲಿ ಕಲಾವಿದರು ಸುಮಾರು ಜನ ಇದ್ದಾರೆ. ಉದಾಹರಣೆಗೆ ನಮ್ಮ ಶಾರದನವರು ಇದ್ದಾರೆ, ಇಲ್ಲಿ ದೇವಕಿ ಅವರು ಇದ್ದಾರೆ, ಅಲ್ಲಿ ಕೆಳಗೆ ಅಂಗನವಾಡಿ ಟೀಚರ್ ಒಬ್ಬರು ಇದ್ದಾರೆ, ಅಂಗನವಾಡಿ ಕಾರ್ಯಕರ್ತರು ಗೋಪಮ್ಮ ಅಂತೇಳಿ ಇದ್ದಾರೆ. ಇವರೆಲ್ಲರೂ ಕೂಡ ನಮ್ಮ ಗ್ರಾಮ ಮಟ್ಟದಲ್ಲಿ ಆಗಿರ್ಬೋದು, ತಾಲೂಕು ಮಟ್ಟದಲ್ಲಿ ಆಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಆಗಿರ್ಬೋದು, ಅದು ಬಿಟ್ಟರೆ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಬಿಟ್ಟು ಇವರು ಇಡೀ ನಮ್ಮ ಕರ್ನಾಟಕದ ಇಡೀ ಆಲ್ಮೋಸ್ಟ್ ಎಲ್ಲ ರಾಜ್ಯಗಳಲ್ಲಿ ಕೂಡ ಪ್ರದರ್ಶನ. ಇವರು ನಮ್ಮ ಏನು ಇವ್ರದ್ದು ನಮ್ಮ ಜಾನಪದ ಅಕಾಡೆಮಿ ಇವ್ರದ್ದು ಒಂದು ಉರುಟಿಕೊಟ್ಟು ಅಂತ ಹೇಳುವಂಥ ಒಂದು ಜಾನಪದ ಒಂದು ಕಲೆ ಇದೆ, ಅದನ್ನು ಇಡೀ ದೇಶಕ್ಕೇ ಪರಿಚಯಿಸುವಂಥ ಒಂದು ಜಾನಪದ ಕಲಾವಿದರು ನಮ್ಮ ತೋರದಲ್ಲಿ ಇರುವಂಥದ್ದು 3 ಜನ. ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರಿಗೆ ಸಮಯ ಸಂದರ್ಭ ಸಿಕ್ಕುವಾಗ ಆ ಪಕ್ಕದ ಮಕ್ಕಳನ್ನ ಕರ್ಕೊಂಡು ಅವರಿಗೆ ಕಲಿಸ್ಕೊಂಡು ಅವರಿಗೆ ಕೂಡ ಈ ಜಾನಪದ ಕಲೆಯನ್ನು ಕಲಿಸ್ಕೊಂಡು ಹೋಗುವಂಥ ಒಂದು ತರಬೇತಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವರಿಗೆ ಈಗ ನಮಗೆ ನಮ್ಮ ದೇವಕಿರವರಿಗೆ ಮಾರ್ಚ್ 15ರಂದು ಬೀದರ್ನಲ್ಲಿ ಜಾನಪದ ಅಕಾಡೆಮಿಯವರು ಒಂದು ಪ್ರಶಸ್ತಿಯನ್ನು ಕೊಡ್ತಿದ್ದಾರೆ, ಇವ್ರನ್ನ ಗುರುತಿಸಿ ಇವರಿಗೆ ಕೊಡ್ತಿದ್ದಾರೆ. ಅದೇ ರೀತಿ ನಮ್ಮ ಶಾರದನವರಿಗೂ ಕೂಡ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ, ಮತ್ತು ಒಂದು ಹಳ್ಳಿ ಅಕ್ಕಿ ಅಂತ ಹೇಳುವಂಥ ಅದೊಂದು ಪ್ರಶಸ್ತಿ ಕೂಡ ಸಿಕ್ಕಿದೆ, ಸುಮಾರು ಪ್ರಶಸ್ತಿ ಸಿಕ್ಕಿದೆ. ಪ್ರಶಸ್ತಿ ಸಿಕ್ಕಿದ್ರೆ ಸಾಲದು ಸರ್, ಇವ್ರನ್ನ ಗುರುತಿಸ್ಕೊಂಡು ಇವರಿಗೆ ಇವರ ಒಂದು ವೃದ್ಧರಾಗುವಂಥ ಸಂದರ್ಭದಲ್ಲಿ ಒಂದು 60 ವರ್ಷ ಇವರಿಗೆ ಯಾವಾಗ ಆಗ್ತದೆ, ಆಗ ಈ ಅಕಾಡೆಮಿ ವತಿಯಿಂದ ಸರ್ಕಾರದ ವತಿಯಿಂದ ಇವರಿಗೆ ಏನು ಮಾಡಬೇಕು ಅಂದರೆ ಒಂದು ವೇತನ ಅಂತ ಹೇಳುವಂಥದ್ದು, ಪಿಂಚಣಿ ಯೋಜನೆ ಅಂತ ಹೇಳುವಂಥದ್ದು ಕೊಡಬೇಕು. ಮತ್ತೇನು ಅಂತ ಹೇಳಿದರೆ ಇವರಿಗೆ ಮುಖ್ಯವಾಗಿ ಇಲ್ಲಿ ಮುಂದಿನ ಪೀಳಿಗೆಗೆ ಇವರ ಜಾನಪದ ಒಂದು ಕಲೆಯನ್ನು ಕಲಿಸಲಿಕ್ಕೋಸ್ಕರ ಮುಂದಿನ ಪೀಳಿಗೆಗೆ ಸರ್ಕಾರದಿಂದನೇ ಇವರಿಗೆ ಒಂದು ಸಮುದಾಯ ಭವನ ಆಗಿರ್ಬೋದು, ಅದು ಗಿರಿಜನ ಸಮುದಾಯ ಭವನ ಅಂತೇಳಿ ಒಂದು ಸಮುದಾಯ ಭವನ ಕೂಡ ಇವರಿಗೆ ಮಂಜೂರಾತಿ ಮಾಡಿಕೊಡ್ಬೇಕು ಸರ್ಕಾರದಿಂದ. ಆಗ ಇವರಿಗೆ ನಮ್ಮ ಇಲ್ಲಿಗೆ ಒಂದು ಸಮುದಾಯ ಭವನ ಇದೆ, ಅಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅದಕ್ಕೆ ಬಾಡಿಗೆ ಕಟ್ಟಬೇಕು ನಾವು, ಬಾಡಿಗೆ ಕಟ್ಟಿ ಕಾರ್ಯಕ್ರಮ ಮಾಡಬೇಕು. ಆದರೂ ಕೂಡ ನಮಗೆ ಅದರಲ್ಲಿ ಸ್ಥಳಾವಕಾಶ ಅದರಲ್ಲಿ ನಮಗೆ ಇಲ್ಲ. ಅದರಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಈಗ ವಿದ್ಯುತ್ ಈಗ ಮಾಡಿದ್ದಾರೆ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ಶೌಚಾಲಯದ ವ್ಯವಸ್ಥೆ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಇಲ್ಲಿ ಏನು 40ರಿಂದ 50 ಪರಿಶಿಷ್ಟ ಪಂಗಡದವರಿದ್ದಾರೆ, ಅವರಿಗೆ ಅವರ ಒಂದು ಕಲ್ಚರಲ್ ಪ್ರೋಗ್ರಾಮನ್ನ ಏನು ನಡೆಸಬೇಕು, ಅಥವಾ ಅವರ ಮನೆಯಲ್ಲಿ ಮಗು ನಾಮಕರಣ ಇರ್ಬೋದು, ಅಥವಾ ಅವರ ಸಭೆ ಸಮಾರಂಭಗಳಿರ್ಬೋದು, ಶುಭ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೋಸ್ಕರ ಗಿರಿಜನರಿಗೆ ಹಾಗೆ ಒಂದು ಈ ಆಡಿಯೊಳಗೆ ಒಂದು ಸಮುದಾಯ ಭವನವನ್ನು ರಚಿಸಿಕೊಟ್ಟು ರಚನೆ ಮಾಡಿ ಕೊಟ್ಟರೆ ಅವರ ಮಕ್ಕಳಿಗೆ ಅವರು ಏನು ಜಾನಪದವನ್ನು ಅಕಾಡೆಮಿಯಿಂದ ಅವರಿಗೆ ಏನು ಸೌಲಭ್ಯಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಅವರ ಮಕ್ಕಳಿಗೆ ಅವರ ಒಂದು ಸರ್ಕಾರದಿಂದ ಒಂದು ಪ್ರೋತ್ಸಾಹಧನ ಕೊಟ್ಟರೆ ಅವರು ಅವರ ಜಾನಪದ ಕಲೆಯನ್ನು ಮಕ್ಕಳಿಗೆ ಕಲಿಸ್ಕೊಂಡು ಇಡೀ ದೇಶದಲ್ಲಿ ಪರಿಚಯ ಆಗುವಂಥ ಒಂದು ಕೆಲಸ ಕೂಡ ಆಗ್ತದೆ. ಇಷ್ಟು ನನ್ನ ಮಾಹಿತಿ.